ಸ್ನೇಹಿತರೆ ನಮಸ್ಕಾರ, welcome back to the channel. Kichcha Sudeep ಅವರ ವಿಷಯ ಈಗೊಂದು ಹರಿದಾಡ್ತಾ ಇದೆ. ದುಬೈಯಲ್ಲಿ ವೇಶ್ಯಾವಾಟಿಕೆ ಸಮಯದಲ್ಲಿ ಕಿಚ್ಚ ಸುದೀಪ್ ಅವರು ಸಿಗಾಕೊಂಡಿದ್ದಾರಂತೆ. ನಾನು ಆ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ನೋಡ್ತಾ ಇರ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಆಲ್ಮೋಸ್ಟ್ ಈ ಯೂಟ್ಯೂಬ್ ಆಗಲಿ ಅಥವಾ ಇನ್ಸ್ಟಾಗ್ರಾಮ್ ಆಗಲಿ ಅಥವಾ ಟ್ವಿಟರ್ ಅಕೌಂಟ್, ಈಗ ಎಕ್ಸ್ ಅಂತ ಏನಿದೆಯೋ ಇದನ್ನೆಲ್ಲ ತುಂಬ ನಾನು ನೋಡ್ತಾ ಇರ್ತೀನಿ. ಸೊ ಹೀಗೆ ನೋಡ್ಕೊಂಡು ಹೋಗ್ಬೇಕಾದ್ರೆ ನಾನು ಆ್ಯಕ್ಚುಲಿ RCB team ಬಗ್ಗೆ ಏನೋ ಒಂದು ನೋಡ್ತಾ ಇದ್ದೆ. RCB unboxing ಬಗ್ಗೆ ನಾನೇನೋ ಒಂದು ಡೀಟೇಲ್ಸ್ ಬಗ್ಗೆ ನೋಡ್ತಾ ಇದ್ದೆ. ಸೊ ಹೀಗೆ ಸರ್ಚ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನನಗೊಂದು ಪೋಸ್ಟ್ ಸಿಗುತ್ತೆ. ಅದೊಂದು ಪೋಸ್ಟ್ ನೋಡಿದಾಗ ಕಿಚ್ಚ ಸುದೀಪ್ ಅವರ ಒಂದು ಫೋಟೋ ಅಲ್ಲಿ ಹಾಕ್ಬಿಟ್ಟು ವೇಶ್ಯವಾಟಿಕೆಯಲ್ಲಿ ದುಬೈನಲ್ಲಿ ಸಿಗಾಕಿಕೊಂಡ ಕಿಚ್ಚ ಸುದೀಪ್ ಅಂಥೇಳಿ ಒಂದು ಫೋಟೋನ, ಒಂದು ಪೋಸ್ಟ್ನ ನೋಡಿದೆ. ಅದು ಯಾರ ಹೆಸರಲ್ಲಿ ಅಂತಂದರೆ ರವಿ ಬೆಳಗೆರೆಯವರ ಆ ಒಂದು ಅಕೌಂಟಿಂದ ಬಂದಿರತಕ್ಕಂಥ ಪೋಸ್ಟ್ ಇದು. ಆದರೆ ನಿಜವಾಗ್ಲೂ ಇದು ರವಿ ಬೆಳಗೆರೆಯವರ? ಖಂಡಿತವಾಗ್ಲೂ ಅಲ್ಲ. ಇದು ಯಾರೋ ಒಬ್ಬ ಬೇಕೂಫ ಮಾಡಿರೋಂಥದ್ದು. ಅಂದರೆ ಇವ್ರ ಕೆಲಸ ಏನು ಅಂತ ಅಂದರೆ, ನಾನು ಆ ಪೋಸ್ಟ್ ನೋಡಿ ನಿಜಕ್ಕೂ ನಾನು ಶಾಕ್ ಆಗಿಬಿಟ್ಟಿದ್ದೆ. ಇದೇನಪ್ಪ ಕಿಚ್ಚ ಸುದೀಪ್ ಅವ್ರಿಗ ಗುರು ಸುದೀಪ್, ಕಿಚ್ಚ ಸುದೀಪ್ ಹೋಗಿ ಈ ಥರ ಮಾಡೋ ಅಂತ ಏನು ನೆಸೆಸಿಟಿ ಇದೆ? ವೇಶ್ಯವಾಟಿಕೆ ಮಾಡೋಕೆ ಅದು ಕಿಚ್ಚ ಸುದೀಪ್ ಅವ್ರ ಹೆಸರು ತಗೊಳ್ಳೋದ? ಅವ್ರು ಹೇಗೆ ಬದುಕ್ತಾ ಇದ್ದಾರೆ ಏನು ಅನ್ನೋದು ಇಡೀ ಕರ್ನಾಟಕ ಜನತೆ ನೋಡ್ತಾ ಇದೆ. ಅದರಲ್ಲೂ ವಿಷ್ಣುವರ್ಧನ್ ಅವರ ಅಭಿಮಾನಿ ಕಿಚ್ಚ ಸುದೀಪ್ ಅವರು ಅವ್ರು ನಡೆದಿರ್ತಕ್ಕಂಥ ದಾರಿಯಲ್ಲೇ ಅವ್ರ ಕೈಲಿ ಆದರೆ ಒಬ್ಬರು ಸಹಾಯ ಮಾಡ್ತಾರೆ, ಒಬ್ಬರು ಬೆಳಿಬೇಕು ಅಂತಂದರೆ ಏನು ಹೆಲ್ಪ್ ಮಾಡಬೇಕು ಅದಕ್ಕೆ ಪುಷ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಬಿಗ್ ಬಾಸಲ್ಲಿ ಎಷ್ಟೋ ಜನಕ್ಕೆ ಆನ್ ಸ್ಕ್ರೀನ್ ಅಲ್ಲದೆ ಆಫ್ ಸ್ಕ್ರೀನಲ್ಲಿ ಅವ್ರು ಮಾಡುವಂಥ ಒಳ್ಳೆ ಕೆಲಸಗಳಿಗಾಗಲಿ, ಅವ್ರು ಮಾಡೋ ಸಿನಿಮಾಗಳಿಗಾಗಲಿ, ಅವ್ರು ಮಾಡುವಂಥ ಏನೇ ಒಂದು ಒಳ್ಳೆ ಕೆಲಸ ಮಾಡಿದರು ಅದ್ರ ಹಿಂದೆ ಬ್ಯಾಕ್ ಸಪೋರ್ಟ್ ಕೊಡ್ತಾ ಇರೋರೇ ಕಿಚ್ಚ ಸುದೀಪ್ ಅವರು. ಎಷ್ಟು ಉದಾಹರಣೆಗಳು ಬೇಕು? ಎಷ್ಟು ಜನಕ್ಕೆ ಅವರು ಸಪೋರ್ಟ್ ಮಾಡ್ತಾ ಇಲ್ಲ, ಪರ್ಸ್ನಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ಅವ್ರಿಗೇನಾದರೂ ದುಡ್ಡು ಬರುತ್ತಾ? ಖಂಡಿತವಾಗ್ಲೂ ಬರೋದಿಲ್ಲ. ಆತ್ಮೀಯತೆ, ಮನುಷ್ಯತ್ವ, ಪ್ರೀತಿ, ಇದಕ್ಕೆ ಬೆಲೆ ಕೊಡುವಂಥ ವ್ಯಕ್ತಿ ನಮ್ಮ ಕಿಚ್ಚ ಸುದೀಪ್ ಅವರು. ಆದರೆ ಇವ್ರ ಹೆಸರಲ್ಲಿ ಈ ಥರದ್ದು ಒಂದೆಲ್ಲ ಕೆಲಸ ಮಾಡ್ತಾರಲ್ಲ, ಇಂಥ ಕಚಡ ನನ್ನ ಮಕ್ಳಿಗೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. What ever, ನೀವು ಯಾರು ಫ್ಯಾನ್ಸ್ ಆದರೂ ಆಗ್ರಿ, ನೀವು ಯಾರು ಫ್ಯಾನ್ಸ್ ಆದರೂ ಆಗ್ರಿ, ಆದರೆ ಒಬ್ಬ ಟಾಪ್ ಹೀರೋನ ಆಗಲಿ, ಅಲ್ಲಿ ಟಾಪ್ ಹೀರೋ ಅನ್ನೋದಕ್ಕಿಂತ ಯಾವ ಹೀರೋನೇ ಆಗಲಿ, ಅವರ ಹೆಸರನ್ನ ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ಇದೆಯಲ್ಲ, ಇದು ನಿಮ್ಮ ಹೀರೋಗೂ ಶೋಭೆ ಅಲ್ಲ, ಅಥವಾ ಅದರಿಂದ ಇವ್ರಿಗೆ ಏನಾದರೂ ಎಫೆಕ್ಟ್ ಆಗುತ್ತೆ ಅಂದ್ಕೊಂಡ್ರೆ ಅದು ನಿಮ್ಮ ಮುತ್ತಾಳತನ. ದಯವಿಟ್ಟು ಇಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗ್ಬೇಡ್ರಿ. ನನಗೆ ಸಡನ್ಲಿ ಈ ಪೋಸ್ಟ್ ನೋಡಿ ಶಾಕ್ ಆಗೋಯ್ತು. ಅದಾದಮೇಲೆ ಇವನ ಅಕೌಂಟ್ನ ಎಕ್ಸ್ ಖಾತೆಯಲ್ಲಿ ಇವನು ಓಪನ್ ಮಾಡಿ ನೋಡಿದ್ರೆ ಇವನು ಬರೀ ವಿಚಾರನೇ ಇವು ಎಡಿಟ್ ಮಾಡಿಬಿಟ್ಟಿದ್ದಾನೆ. ಅದು TV9ನಲ್ಲಿ ಸುದೀಪನ ವಿಷಯ ಈ ಥರ ಬರ್ತಾ ಇದೆ, ಸುದೀಪ್ ಅವ್ರಿಗೆ ಈ ಥರ ಹಂಗೆ ಅಂತ ಅಂತೇಳಿ ಅಂದ ತಕ್ಷಣ ಪ್ರೈವೇಟ್ ವಿಡಿಯೋ ಲೀಕ್ ಆಗ್ತಾ ಇದೆ ಹಂಗೆ ಅಂದ ತಕ್ಷಣ ಅದು ಎಂಥವ್ರಿಗಾದ್ರೂ ಏನಪ್ಪ ಹಿಂಗಾಗೋಯ್ತಾ, ಸುದೀಪ್ ಅವ್ರು ಸಿಗಾಕೊಂಡ್ರೆ ಅದು ಈ ಥರ ವಿಷಯದಲ್ಲ ಅಂತೇಳಿ. ಅದಾದಮೇಲೆ ಇವರು ಇದು ಓಪನ್ ಮಾಡಿ ನೋಡಿದ್ಮೇಲೆ ಎಲ್ಲ ಇವ್ರು ಇದ್ದಿದ್ದೇ ಬೋಗಸ್ಸು. ಇವನು ಒಬ್ಬರ ಬಗ್ಗೆ ಮಾಡಿಲ್ಲ, ಇವನ ಖಾತೆಯಲ್ಲಿ ಎಲ್ಲ ಬರೀ ಇಂಥವೇ. ಇವ್ನು ಯಾರೋ ಕಿತ್ತೋಗಿರೋ ನನ್ನ ಮಗ ಇವನು. ಇವ್ನಿಗೆ ಹೋಗಿ ಇವ್ನು ಪರ್ಸ್ನಲಾಗಿ ಇವನ ಅಕೌಂಟ್ಗೆ ಹೋಗಿ ಅವ್ನು ಟ್ಯಾಗ್ ಮಾಡಿರಿ, ಇವನಿಗೆ ಈ ನನ್ನ ಮಗನಿಗೆ ಹೋಗಿ ಉಗಿರಿ ಇವ್ನಿಗೆ ಕಮೆಂಟಲ್ಲಿ. ಅತ್ಯುನ್ನತ ನಟರ ಒಂದು ಹೆಸರನ್ನ ಹಾಳು ಮಾಡುವಂಥ ಎಲ್ಲ ಕೆಲಸಗಳನ್ನು ಇವನು ಮಾಡ್ತಾ ಇದ್ದಾನೆ ಇವನು. ಏನು ಹೇಳಬೇಕು ಇಂಥವ್ರಿಗೆ? ಇವನ ಬಗ್ಗೆ ಈ ಥರ ಇದರಲ್ಲಿ ರವಿ ಬೆಳಗೆರೆಯವರ ಹೆಸರು ಇಟ್ಕೊಂಡು ಇಲ್ಲಿ ಕೆಟ್ಟದಾಗಿ ಬಿಂಬಿಸ್ತಾ ಇರ್ತಕ್ಕಂಥ ಇಂಥ ವ್ಯಕ್ತಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. Thank you.